ಬ್ರೇಕ್ನ ಬಳಿಕ ಈಡನ್ಸ್ ನ್ಯೂಸ್ಗೆ ಮತ್ತೆ ಸ್ವಾಗತ. ಎಸ್, ಈಡನ್ಸ್ ನ್ಯೂಸ್ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಕೃಷಿ ಹೊಂಡದಲ್ಲಿ ಸೋಡಿಯಂ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಜೈಲಿನಿಂದ ಡ್ರೋಣ್ ಪ್ರತಾಪ್ ಬಿಡುಗಡೆಯಾಗಿರುವಂಥದ್ದು. ತುಮಕೂರಿನ ಮಧುಗಿರಿ ಕಾರಾಗೃಹದಿಂದ ಡ್ರೋಣ್ ಪ್ರತಾಪ್ ರಿಲೀಸ್ ಆಗಿರುವಂಥದ್ದು. ಎಸ್, ನಿನ್ನೆ ನಾಲ್ಕನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಜಾಮೀನು ಮಂಜೂರಾಗಿತ್ತು. ಜಾಮೀನು ಪ್ರತಿ ಜೈಲಾಧಿಕಾರಿಗಳಿಗೆ ತಲುಪಿದ ಹಿನ್ನೆಲೆ ಇಂದು ಬಿಡುಗಡೆ ಮಾಡಲಾಗಿದೆ. ಎಸ್, ಸೋಡಿಯಂ ಮೆಟಲ್ ಬಳಸಿ ಕೃಷಿ ಹೊಂಡದಲ್ಲಿ ಸ್ಫೋಟಿಸಿದಂತಹ ಪ್ರತಾಪ್ ಅವರು, ಈ ಸಂಬಂಧ ಡ್ರೋನ್ ಪ್ರತಾಪ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಜನಕಲೋಟಿ ಕೃಷಿ ಹೊಂಡದಲ್ಲಿ ಸೋಡಿಯಂ ಸ್ಫೋಟಿಸಿ ಹುಚ್ಚಾಟವನ್ನ ಮೆರೆದಿದ್ರು. ಒಂಬತ್ತು ದಿನಗಳ ಸೆರೆವಾಸದಿಂದ ಈಗ ಡ್ರೋನ್ ಪ್ರತಾಪ್ ಮುಕ್ತರಾಗಿರುವಂಥದ್ದು. ಎಸ್, ಕೃಷಿ ಹೊಂಡದಲ್ಲಿ ಸೋಡಿಯಂ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಜೈಲಿನಿಂದ ಡ್ರೋನ್ ಪ್ರತಾಪ್ ಬಿಡುಗಡೆಯಾಗಿದ್ದಾರೆ. ತುಮಕೂರಿನ ಮಧುಗಿರಿ ಕಾರಾಗೃಹದಿಂದ ಡ್ರೋನ್ ಪ್ರತಾಪ್ ರಿಲೀಸ್ ಆಗಿರುವಂಥದ್ದು. ನಿನ್ನೆ ನಾಲ್ಕನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಜಾಮೀನು ಮಂಜೂರಾಗಿತ್ತು. ಜಾಮೀನು ಪ್ರತಿ ಜೈಲಾಧಿಕಾರಿಗಳಿಗೆ ತಲುಪಿದ ಹಿನ್ನೆಲೆ ಇಂದು ಸೋಡಿಯಂ ಮೆಟಲ್ ಬಳಸಿ ಕೃಷಿ ಹೊಂಡದಲ್ಲಿ ಪ್ರತಾಪ್ ಸ್ಫೋಟಿಸಿದ್ರು ಎಂಬುದಾಗಿ ಏನು ಆರೋಪ ಕೇಳಿ ಬರ್ತಾ ಇತ್ತು. ಈ ಸಂಬಂಧ ಡ್ರೋನ್ ಪ್ರತಾಪ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಜನಕಲೋಟಿ ಕೃಷಿ ಹೊಂಡದಲ್ಲಿ ಸೋಡಿಯಂ ಸ್ಫೋಟಿಸಿ ಹುಚ್ಚಾಟವನ್ನ ಡ್ರೋನ್ ಪ್ರತಾಪ್ ಮೆರೆದಿದ್ರು. ಒಂಬತ್ತು ದಿನಗಳ ಸೆರೆವಾಸದಿಂದ ಈಗ ಡ್ರೋನ್ ಪ್ರತಾಪ್ ಮುಕ್ತರಾಗಿರುವಂಥದ್ದು. ಎಸ್, ಕೃಷಿ ಹೊಂಡದಲ್ಲಿ ಸೋಡಿಯಂ ಬ್ಲಾಕ್ ಏನೋ ಸೋಡಿಯಂ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಡ್ರೋನ್ ಪ್ರತಾಪ್ ಜೈಲಿನಿಂದ ಬಿಡುಗಡೆಯಾಗಿರುವಂಥದ್ದು. ತುಮಕೂರಿನ ಮಧುಗಿರಿ ಕಾರಾಗೃಹದಿಂದ ಡ್ರೋನ್ ಪ್ರತಾಪ್ ರಿಲೀಸ್ ಆಗಿರುವಂಥದ್ದು. ಇನ್ನು ನಿನ್ನೆ ನಾಲ್ಕನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಜಾಮೀನು ಮಂಜೂರಾಗಿತ್ತು. ಜಾಮೀನು ಪ್ರತಿ ಜೈಲಿಗೆ ತಲುಪಿಸಿದ ಹಿನ್ನೆಲೆ ಇನ್ನು ಈಗ ಬಿಡುಗಡೆಯನ್ನ ಮಾಡಿರು ಮಾಡಲಾಗಿರುವಂಥದ್ದು. ಸೋಡಿಯಂ ಮೆಟಲ್ ಬಳಸಿ ಕೃಷಿ ಹೊಂಡದಲ್ಲಿ ಪ್ರತಾಪ್ ಸ್ಫೋಟಿಸಿದ್ರು. ಈ ಸಂಬಂಧ ಡ್ರೋನ್ ಪ್ರತಾಪ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಇನ್ನು ಒಂಬತ್ತು ದಿನಗಳ ಸೆರೆವಾಸದಿಂದ ಈಗ ಡ್ರೋನ್ ಪ್ರತಾಪ್ ಮುಕ್ತರಾಗಿರುವಂಥದ್ದು. ಕೃಷಿ ಹೊಂಡದಲ್ಲಿ ಸೋಡಿಯಂ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆಗಿದ್ದಂತಹ ಡ್ರೋನ್ ಪ್ರತಾಪ್ ಬಿಡುಗಡೆಯಾಗಿದ್ದಾರೆ. ಇಂದು ತುಮಕೂರಿನ ಮಧುಗಿರಿ ಕಾರಾಗೃಹದಿಂದ ಡ್ರೋಣ್ ಪ್ರತಾಪ್ ರಿಲೀಸ್ ಆಗಿದ್ದಾರೆ. ಇನ್ನು ನಿನ್ನೆ ಮಧುಗಿರಿಯ ನಾಲ್ಕನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಮಂಜೂರಾಗಿದ್ದಂತಹ ಜಾಮೀನು ಜಾಮೀನು ಪ್ರತಿಯನ್ನ ಜೈಲಿಗೆ ತಲುಪಿಸಿದ ಹಿನ್ನೆಲೆ ಇಂದು ಡ್ರೋಣ್ ಪ್ರತಾಪ್ ರಿಲೀಸ್ ಆಗಿದ್ದಾರೆ. ಸೋಡಿಯಂ ಮೆಟಲ್ ಬಳಸಿ ಕೃಷಿ ಹೊಂಡದಲ್ಲಿ ಸ್ಫೋಟಿಸಿದಂತಹ ಕಾರಣ ಡ್ರೋನ್ ಪ್ರತಾಪ್ನನ್ನ ಅರೆಸ್ಟ್ ಮಾಡಲಾಗಿತ್ತು. ಈಗ ಸದ್ಯ ರಿಲೀಸ್ ಮಾಡಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
Oh my God! Dish ಪಟಾರ್ ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. Oh my God! Dish ಪಟಾರ್ ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್. ನಿಮ್ಮೊಂದಿಗೆ ನಾವಿದ್ದೇವೆ.